ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ ಮೂರು ಬಿಂದು ಎರಡು ಪ್ರಶ್ನೆ ನಾಲ್ಕು. ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಇಪ್ಪತ್ತರೊಳಗಿನ ಅವಿಭಾಜ್ಯ ಮತ್ತು ಭಾಜ್ಯ ಸಂಖ್ಯೆ ಅಂದರೆ ನೀವು ಒಂದರಿಂದ ಸ್ಟಾರ್ಟ್ ಮಾಡಿದ್ರೆ ಹತ್ತೊಂಬತ್ತರವರೆಗೆ ಬರುವ ಎಲ್ಲ ಅವಿಭಾಜ್ಯ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಬರೀಬೇಕು. ಇಪ್ಪತ್ತರೊಳಗಿನ ಸಂಖ್ಯೆ ಸಂಖ್ಯೆ ಅಂದರೆ ಅದು ಹತ್ತೊಂಬತ್ತರವರೆಗೆ ನೋಡಬೇಕು ನಾವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಈ ಹ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? ಅವಿಭಾಜ್ಯ ಸಂಖ್ಯೆ ಅಂದ್ರೇನು? ಅಂದರೆ ಅವಿಭಾಜ್ಯ ಸಂಖ್ಯೆ ಅಂದರೆ ಇದು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗಿಸಲ್ಪಡುವುದಿಲ್ಲ, ಒಂದು ಮತ್ತು ಅದೇ ಸಂಖ್ಯೆಯಿಂದಷ್ಟೇ ಭಾಗಿಸಲ್ಪಡುತ್ತದೆ. ಒಂದು ಮತ್ತು ಅದೇ ಸಂಖ್ಯೆಯಿಂದಷ್ಟೇ ಭಾಗಿಸಲ್ಪಟ್ಟರೆ ಅವಿಭಾಜ್ಯ ಸಂಖ್ಯೆ ಎನ್ನುತ್ತೇವೆ. ಆದರೆ ಈ ಅಂಕ್ ಸಂಖ್ಯೆ ಒಂದು ಇದು ಅವಿಭಾಜ್ಯನೂ ಅಲ್ಲ, ಭಾಜ್ಯನೂ ಅಲ್ಲ. ಯಾಕಂದರೆ ಅವಿಭಾಜ್ಯ ಸಂಖ್ಯೆಗೆ ಎರಡು ಅಪವರ್ತನಗಳಿರ್ತವೆ, ಒಂದು ಮತ್ತು ಅದೇ ಸಂಖ್ಯೆ. ಆದರೆ ಒಂದಕ್ಕೆ ಒಂದೇ ಅಪವರ್ತನ ಇದೆ. ಆದ್ದರಿಂದ ಇದು ಅವಿಭಾಜ್ಯನೂ ಅಲ್ಲ, ಭಾಜ್ಯ ಸಂಖ್ಯೆನೂ ಅಲ್ಲ. ನಾವು ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಎನ್ನುವುದನ್ನು ನೋಡೋಣ. ಎರಡು ಅವಿಭಾಜ್ಯ ಸಂಖ್ಯೆ, ಯಾಕೆಂದರೆ ಎರಡು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗಿಸಲ್ಪಡುವುದಿಲ್ಲ. ಒಂದು ಮತ್ತು ಎರಡು ಅಷ್ಟೇ. ಅದರ ಅಪವರ್ತನಗಳು ಯಾವುವು? ಒಂದು ಮತ್ತು ಎರಡು. ಹಾಗೆ ಮೂರು, ಐದು, ಏಳು, ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಇವಿಷ್ಟು ಅವಿಭಾಜ್ಯ ಸಂಖ್ಯೆಗಳು. ಉಳಿದವೆಲ್ಲ ಭಾಜ್ಯ ಸಂಖ್ಯೆಗಳು. ನಾಲ್ಕು, ಆರು ಇವೆಲ್ಲ ಬೇರೆ ಸಂಖ್ಯೆಯಿಂದ ಭಾಗಿಸಲ್ಪಡುತ್ತವೆ. ನಾಲ್ಕು ಇದು ಎರಡರಿಂದ ಭಾಗಿಸಲ್ಪಡುತ್ತದೆ. ಆರು ಇದು ಎರಡರಿಂದ ಮತ್ತು ಮೂರರಿಂದ ಭಾಗಿಸಲ್ಪಡುತ್ತದೆ. ಬೇರೆ ಸಂಖ್ಯೆಗಳಿಂದಲೂ ಭಾಗಿಸಲ್ಪಡುವ ಸಂಖ್ಯೆಗಳಿಗೇನೋ ಭಾಜ್ಯ ಸಂಖ್ಯೆಗಳು ಎನ್ನುತ್ತೇವೆ. ಇಲ್ಲಿ ಯಾವ್ಯಾವುದು? ನಾಲ್ಕು, ಆರು, ಎಂಟು, ಒಂಬತ್ತು. ಒಂಬತ್ತು ಇದು ಮೂರರಿಂದ ಭಾಗಿಸಲ್ಪಡುತ್ತದೆ. ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು. ಹದಿನೈದು ಇದು ಮೂರು ಮತ್ತು ಐದರಿಂದ ಭಾಗಿಸಲ್ಪಡುತ್ತದೆ. ಹದಿನಾರು, ಹದಿನೆಂಟು.
ಇವು ಇಪ್ಪತ್ತರೊಳಗಿನ ಅವಿಭಾಜ್ಯ ಮತ್ತು ಭಾಜ್ಯ ಸಂಖ್ಯೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.